Happy Dasara. Madam ಸ್ಕೂಟಿ, ಓ ಗಾಡಿ ನಿಮ್ದ ಅದು?
Scooty ಇಲ್ವಾ?
ಸೀಟ್ ಸೀಟ್ ನೋಡಿ, ಸೀಟ್ ಹಾಕ್ಬಿಟ್ಟಿದ್ಯಲ್ಲ.
ಹ್ಮ್, ನಾನ್ ಕೂರೋ ಜಾಗ ನೀಟಾಗಿರ್ಬೇಕು.
ಹ್ಞೂ ನಿಮ್ಮ ಮುಖ ಅಲ್ವಾ? ಲಕ್ಷದ ಮುಖ ಅಂತೆ. ಹಾಕು ಹಾಕು. ಹಲೋ ವೈಫ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome welcome back to my YouTube channel guys. Guys ಇವತ್ತಿನೆಲ್ಲ ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್. ಇವತ್ತು ಆಯುಧ ಪೂಜೆ ಗಾಯ್ಸ್, ಆಯದ ಪೂಜೆ. ನಮ್ಮ ಆಯುಧಗಳು ಏನಿದೆ ಗೊತ್ತಿಲ್ಲ. ನಿಮ್ಮ ಆಯುಧ ಏನು ಮೇಡಮ್? ಮೇಡಮ್ ಸ್ಕೂಟಿ, ಓ ಗಾಡಿ ನಿಮ್ದ ಅದು?
ಸ್ಕೂಟಿ ಇಲ್ವಾ?
ನಿಂದೆ ಅದು, ನಿಂದೆ ಅದು. ನಾನು ಬೆಳಗ್ಗೆ ನೋಡ್ಬಿಟ್ಟಿದ್ದೀನಿ. ಅದಕ್ಕೆ ಅವಳೇ ಗಾಡಿ ತೊಳಿಬೇಕು ಇವತ್ತು ಗಾಯ್ಸ್. ಅವಳೇ ಇದೆಯಲ್ಲ, ಅವಳ ಕಡೆ ತೊಳ್ಸೋದು ಇವತ್ತು. ನೋಡಿ ಇವತ್ತು ಅವಳ ಕಡೆ ತೊಳ್ಸೋದು. ಬಾ ನಡಿ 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 ನಡಿ. ನೋಡಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ದಾಳೆ ಗೈಸ್.
ಅಲ್ಲಿ ಬಟ್ಟೆ ಕೊಡು.
ಇವಾಗ ಸ್ವಲ್ಪ ನಾನು ಏನೇನು ಹೂವು ಸ್ವೀಟು ಏನೇನು ತರಬೇಕು ಅಂತೆಲ್ಲ ಲಿಸ್ಟ್ ಮಾಡ್ಕೊಂಡು ತರಕ್ಕೆ ಹೋಗ್ತೀನಿ. ಬಟ್ ಗೈಸ್ ಚಿಕ್ಕದಾಗಿ ಮಾಡ್ತೀವಿ. ನೆಕ್ಸ್ಟ್ ಇಷ್ಟ ದೊಡ್ಡದಾಗಿ ಮಾಡಬೇಕು ಅಂದ್ರೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಶೋರ್ ಬೇಕೇ ಬೇಕು. ನೆಕ್ಸ್ಟ್ ಇಯರ್ ಪಕ್ಕ ದೊಡ್ಡದಾಗಿ ಮಾಡೇ ಮಾಡ್ತೀವಿ. ಏನಮ್ಮ ಟೆನ್ ತೌಸಂಡ್ ಇದೆ ಅದಲ್ಲ. ನೆಕ್ಸ್ಟ್ ವರ್ಷ ನಿಮ್ಮ ಸಪೋರ್ಟ್ ಇದ್ದಾಗ ಗ್ರ್ಯಾಂಡಾಗಿ ಮಾಡೇ ಮಾಡ್ತೀವಿ. ಇವಾಗ ಚಿಕ್ಕದಾಗಿ ಪುಟ್ಟದಾಗಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಕೈಲಿ ಎಷ್ಟಾಗುತ್ತಷ್ಟು ಮಾಡ್ತೀವಲ್ಲಮ್ಮ. Let's go guys. Final list ಮಾಡಾಯಿತು. ವಿಮಾಂಕಡ ಈಗ ಫೋನ್ ಫ್ಲ್ಯಾಶ್ ಮಾಡ್ತೀವಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಓಪನ್ ಆಗಿಲ್ಲ, ಅದು ಓಪನ್ ಆಗಿಲ್ಲ ಗೈಸ್. ಇದ್ಯಾಗ ಈಗ ಇದು ತರಬೇಕಿದೆಲ್ಲ ಇದು ತಂದ್ಬಿಟ್ಟು ಗಾಡಿ ವಾಶ್ ಮಾಡಿ ನಡಿ.
ಏನ್
ನಿನ್ನ ಗಾಡಿ ಅಲ್ವಾ ಗೈಸ್? ನಾನು ಏನು ಎತ್ಕೊಳ್ಬೇಕಾ ನನ್ನ ಗಾಡಿ ಅಂತ?
ಪೂಜೆ ಮಾಡಂಗಷ್ಟೇ.
ಏನೋ ನನ್ನ ಬೈಕ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಒಳ್ಳೆ ಗಾಡಿ ಕೊಡಿ ಅಂದ್ರೆ ಹೆಂಗೆ ಆಡ್ತಾರೆ ಗೊತ್ತಾ? ಏನು ಹೇಳ್ತಿದ್ದಕ್ಕೆ ನನಗೆ ಏನಾದ್ರು ಪೂಜೆ ಮಾಡ್ತಾಳು ಅವಳು. ಇಲ್ಲಿ ನೋಡಿ, ಇದು ಸಾಂಬ್ರಾಣಿ ಅಂತೆ, ಇದು ಕಂದಕಡಿ ಅಂತೆ, ನಾನು ಆಯುಧ ಅಂತೆ ಅವಳಿಗೆ. ಇಲ್ಲಿ ನೋಡಿ ಇಲ್ಲಿ ಮಂಗಿ ಇದು. ಉಯ್ ಸಾರಿ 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 ಆಗಿಲ್ಲ, ನಾನು ಗಾಬರಿ ಆಗ್ಬಿಟ್ಟಿದ್ದಾರೆ ಆಗೈತೆ ಅಂತ. ಏನು ಎಕ್ಸ್ಪ್ರೆಷನ್ ಕೊಟ್ಟ ಗೊತ್ತಾ? ಎಕ್ಸ್ಪ್ರೆಷನ್ ಅಯ್ಯೋ ಮಂಗಿ.
ಏಯ್, ನಿಜವಾಗ್ಲೂ ನೈಲ್ಸು ಪಾಯ್ಸನ್ ನಿನ್ ನೈಲ್ಸು.
ಗೈಸ್ ಇಲ್ಲಿ ನೋಡಿ, ಅಪ್ಡೇಟ್ ಆಯ್ತು, ಅಪ್ಡೇಟ್ ಆಯ್ತು, ಅಪ್ಡೇಟ್ ಆಯ್ತು. ಇವಾಗ ನಮಗೆ ಬ್ರೇಕ್ಫಾಸ್ಟ್ಗೆ ಮೊಸರನ್ನ ಮಾಡಿಕೊಟ್ಟಿದ್ದಾರೆ. ತುಂಬ thank you so much, thank you. Let's go guys, ತಿಂದ್ಬಿಟ್ಟು ಖಾಲಿ ಮಾಡೋಣ. ಇಬ್ಬರು ಗಾಡಿ ತೊಳಿತೀವಿ ಈಗ. ಟಪ್ಪೆಕ್ಕಮ್ಮ ಟಪ್ಪು ನೋಡಿ ನೋಡಿ ಗೈಸ್, ಲೈಟೇ ಆಫ್ ಮಾಡಲ್ಲ. ನೀವೇ ಇದು ಕಮೆಂಟ್ ಮಾಡಿ. ನೀವು ಏನೋ ಹೇಳಿದ್ರೆ ನನ್ ನನಗೆ ಬೈತಾರೆ. ಹಾಂ ಹಾಂ shock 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 reaction, shock shock shock.
ಅಬಾ ಇಲ್ಲಿ ನೈಲ್ಸು
Oh lights cut ಮಾಡಬೇಕು ಗೈಸ್ ಫಸ್ಟ್ ನಾನು. ಹಾಂ ಬೈ ಈಗ ಒಂದು ಏನಪ್ಪ ಹಾಂ ಏನೋ ಇದು ತೊಗೊಂಬ ಟಪ್ಪು. ಬಟ್ಟೆ ತೊಳೆಗೆ ಹಾಕೊಂಡ್ರೆ ಏ ಈ ಬಟ್ಟೆ ಚೆನ್ನಾಗಿರೋ ಬಟ್ಟೆ ಎತ್ಕೊಳ್ಳಮ್ಮ, ಆ ಬಟ್ಟೆ ಬೇಡ.
ತೊಳಿ.
ನೋಡಿ ಗೈಸ್, ಈ ಬಟ್ಟೆ ಕೊಡು.
ಚೆನ್ನಾಗಿರೋದಂದ್ರೆ ನಿನ್ ಟವಲ್ ಎತ್ಕೊಳ್ತೀನಿ ಅಷ್ಟೇ.
ಏ ನನ್ನ ಟವಲ್ ಯಾಕೆ, ನಿನ್ನ ಟವಲ್ ಎತ್ಕೋ. ಈ ಬಟ್ಟೆ ಬೇಡ ತಗೋ, ಬೇರೆ ಬಟ್ಟೆ ಎತ್ಕೊಬಿಡಿ. ಯಾವ್ದಾದ್ರು ವೇಸ್ಟ್ ಬಟ್ಟೆ ಎತ್ಕೋ, ಇದ್ರ ಕಾರ್ಟ್ ಕಿಟ್ ಎತ್ಕೋ, ಯಾರು ಎತ್ಕೋ.
ಬೇರೆ ಬಟ್ಟೆ ಯಾವುದಿಲ್ಲ
ಏ ಈ ಬಟ್ಟೆ ಬೇಡ ಪಾಪಮ್ಮ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್, ಇಲ್ಲಿ ಈ ಬಟ್ಟೆ ಕೊಡ್ತಾಳೆ. ಈ ಬಟ್ಟೆ ಗಲೀಜಾಗಿ ಊಷ್ಟ ಹೋಯ್ತು, ಆ ಬಟ್ಟೆ ಕೊಡ್ತಿರೋದು ನೋಡಿ.
ತಗೋ.
ನಂದು ಇನ್ನೊಂದು ಬೇರೆ ಎತ್ಕೋತೀನಿ ಅಂತ ಹೋಗ್ತಿದ್ದಾರೆ. ಈಗ ಏನು ಹೇಳಬೇಕು?
ಇಲ್ಲ
ಬಟ್ಟೆ ತಗೋಪ ಅನ್ನೋದಕ್ಕೆ ನಾನು ನೂರು ಸಲ ಇಳಿಸ್ತಾಳೆ, ಹತ್ತಿಸ್ತಾಳೆ. ಥೂ ಏನಾಗೈತೆ ಅವಳಿಗೆ?
ಲಿಯೋನೇ ಇಲ್ಲ ಇಲ್ಲಿ. ಲಿಯೋ ಬಟ್ಟೆ ಇಲ್ಲಿ ನೋಡಿ, ಈ ಟವಲ್ ಎತ್ಕೊಂಡಿದ್ದೀನಿ, ಟವಲ್ ವೇಸ್ಟ್ ಇದು. ಇದು ನೋಡಿ, ಅಲ್ಲಿ ಅಲ್ಲೊಂದು ಲಿಯೋ ಬಟ್ಟೆ ಇದೆ, ಇದೊಂದು ಲಿಯೋ ಬಟ್ಟೆ ಅಂತೆ, ಎರಡೆರಡು ಲಿಯೋ ಬಟ್ಟೆ. ಇದು ಎತ್ಕೊ, ಇದನ್ನ ತಗೊಳ್ಳಿ, ತಗೊಳ್ರಿ. ನಿಮ್ಮ ಫೋನ್ ಫ್ಲ್ಯಾಶ್ ಮಾಡೋದು ಬೇಡವಾ? ನೋಡಿ ಗೈಸ್, ಇಲ್ಲಿ ನೋಡಿ ಹೆಂಗ್ ಆಡೋದು, ಹೀರೋಯಿನ್ ಥರ ಹೀರೋಯಿನ್ ಥರ ಆಡೋದು. ಹಿಡ್ಕೊ ಬಂದೆ, ಫೋನ್ ತಗೋತೀನಿ ಅದನ್ನ. ಫುಲ್ ಹೆಂಗೆ ಇಲ್ಲೆಲ್ಲ ಫುಲ್ಲು ನಂದು ಹಂಗೆ ಕಾಣ್ತೈತಾ? ನನ್ನ ನೋಡು,
ಹ್ಞೂ, ನಿಂದಂಗೆ.
ನಿನ್ ನೋಡಿ ಅಪ್ಪ. ಸರಿ ಬಾಯ್ತು, ಬಾ ಅಲ್ಲಿ ಅಲ್ಲಿ ಅದನ್ನೇ ಗಾಡಿ ಬಾ ನೀನು. ನೋಡಿ ಗೈಸ್ ಹೆಂಗೆ ಆಡ್ತಾವಳೆ, ಕ್ಯಾಪ್ಚರ್ ಆಯ್ತು ವಿಡಿಯೋದಲ್ಲಿ. ಹ್ಮ್, ಹ್ಮ್, ಹ್ಮ್. ನೋಡಿ ಗೈಸ್, ಹಾಂ ಇಲ್ಲ ಮೆಲ್ಲಿ ಕಣ್ ಕಾಣಂಗಿಲ್ಲ. ನನ್ನ ನೋಡಿ, ನಾನು ಎಲ್ಲ ಫುಲ್ ಯಾಕೋ ನಾನೇನು ಕೇರ್ ಮಾಡಬೇಕು, ಟ್ಯಾನ್ ಆಗ್ಬಿಟ್ಟಿದ್ದೀನಿ
ಟ್ಯಾನ್ ಆಗಿ ರೋಸ್ಟ್ ಆಗಿರೋದು. ಟಿಡಿನ್ ಟಿಡಿನ್.
ನೋಡಿ. ಏನು ತೋರಿಸ್ತೀನಿ, ವಾಶ್ರೂಮ್ ವಾಶ್ರೂಮ್ ತೋರ್ಸ್ಬಿಡ್ತೆ, ವಾಶ್ರೂಮ್ದೆಲ್ಲ ತೆಗಿ. ನೀನೇನಾರ ಬಂದ್ರೆ ಆಗಲಿ. ಗೇಟ್ ತೆಗಿ, ಗೇಟ್ ತೆಗಿ. ನೋಡಿ ಗೈಸ್, ಇಲ್ಲ ನನಗೆ ಹಿಂಸೆ ಕೊಟ್ಟು ನೋಡಿ, ಗೇಟ್ ಲಾಕ್ ಬೇಕು ಬೇಕು ಅಂತ ಗೇಟ್ ಲಾಕ್ ಮಾಡ್ತೀರ ನೋಡಿ ಅಲ್ಲಿ ಅವಳು. ಅಲ್ಲಿ ಗಾಡಿನ ಅಲ್ಲಿ ತಗೊಂಡು ಹಾಕ್ತೀನಿ. ಅಮ್ಮ ಅಬ್ಬಾ,
ಸುಸ್ತಾಗ್ಬಿಟ್ಟಿದೆ.
ಬೈಕ್ ಬೈಕ್ ಇದರ್ಲಿವಾ? ಬೈಕ್ ಇದರ್ಲಿವಾ?
ಬೈಕ್ ನೋ,
ಸಬಾಷ್ ನೀನು, ಸದ್ಯ ಬಿಡು ಹೋಗ್ಲಿ.
ತೊಳೆಯೋದಷ್ಟೇ ಅಲ್ವಾ?
ಹಾ ನೀನ್ ತೊಳಿ ಬ ಹಾ ಅಲ್ಲಿ ತೊಳೆಂಬ ಅಲ್ಲಿ.
ಅಲ್ಲಿ ತಗೊಂಡೋಗದ.
ನಿನ್ ಗಾಡಿ ನಾನು ತೊಳಿಬೇಕು. ನೋಡಿ ಗಾಯ್ಸ್ ಹೆಂಗೆ
ನನ್ ಗಾಡಿ ನೀನ್ ತೊಳೆದಲ್ಲೇ.
ಏನ್ ಡೋ ಮಾಡ್ತಾಳೆ ಅಂತಂದ್ರೆ ನೋಡಿ, ಎತ್ತಳಿದಿನ
ಶಾಂಪು ಇಲ್ಲೇ ಇಟ್ಬಿಟ್ಟು ಅಲ್ಲೆಲ್ಲ ಹುಡುಕ್ತಿರೋದಲ್ಲಿ ಹಂಗ ತರ ಅಲ್ಲಿ
ನಿನ್ ನಿನ್ ಫೇಸ್ ಇಟ್ಕೊಂಡು ಹೇಳು, ನಿನ್ ಫೇಸ್ ನಿನ್ ಫೇಸ್ ಇಟ್ಕೊಂಡು ಹೇಳು.
ಫೇಸ್ ಹಂಗೆಲ್ಲ ತೋರಿಸ್ಬಾರ್ದು.
ಅಯ್ಯೋ ನಿನ್ ಫೇಸ್ ತೋರಿಸಿದೆ, ತೋರಿಸಿದೆ. ಎಲ್ಲಿ ಹಿಡಿದು ಎಲ್ಲಿಡೋದು?
ಹಾ, ಇಡು ಇಲ್ಲಿ, ಇಲ್ಲಿ ಇಡು, ಇಲ್ಲಿ
ಅಲ್ಲಿಗೆ ಅಲ್ಲಿಟ್ಟಿದ್ದೀನಿ, ಅಲ್ಲೇ ಇಡು, ಅಲ್ಲ ಅದಕ್ಕೆ ಅಲ್ಲಿ ಇಟ್ಟಿದ್ದೀನಿ. ಓ ಲಾಗ್ ಮಾಡಕ್ ಕಲ್ಸ್ಬಿಟ್ಲು ಗೈಸ್ ಇವಾಗ.
ಇಡ್ಕೊ.
ಟ್ಯಾನ್ ಆಗ್ತಾಳೆ ಟ್ಯಾನು. ನನ್ನಂತ ಹ್ಯಾಂಡ್ಸಮ್ಮೇ ಟ್ಯಾನ್ ಆಗಲ್ಲ, ಇವಳು ಟ್ಯಾನ್ ಆಗ್ಬಿಡ್ತಾಳಂತೆ.
ಚೆನ್ನಾಗಿ ರೋಸ್ಟ್ ಆಗೋಗ್ಬಿಟ್ಟಿದ್ಯಾ?
ಬನ್ನಿ ಗೈಸ್, ಇವಾಗ ಫುಲ್ ವಾಶ್ ಮಾಡೋದು. ಈಗ ಈಗ ಲಾಗು ಕ್ರಿಸ್ಟಲ್ ಡಿ ಎಲ್ ಅವ್ರು ಮಾಡ್ತಾರೆ. ಓಕೆನಾ ಡಿ ಎಲ್ ಅವರೇ? ತಗೊಳ್ಳಿ, ಇಟ್ಕೊಳ್ಳಿ ನೀವು.
ನೀಟಾಗಿ ತೊಳಿ,
ಹಾ ನೋಡಿ ಗೈಸ್ ಹೆಂಗೆ ಹೇಳ್ತೆ.
ತೊಳಿ ತೊಳಿ.
ಅಯ್ಯೋ ಒಳಗಡೆ ಏನೇನು ಅವೇ ಡಾಕ್ಯುಮೆಂಟ್ ಎಲ್ಲ ಇದ್ವು, ಕೀ ತಗೊಂಬರ್ಬೇಕು.
ನಂದು ಗಾಡಿ ಪಳಪಳ ಅಂತ ತೊಳಿ. ಆ ಏಕೆ
ನೀರು ಒಳ್ಳೆ ಒಳ್ಳೆ ಹೋಗ್ಬಿಡುತ್ತೆ, ಡಾಕ್ಯುಮೆಂಟ್ ಎಲ್ಲ ಇದ್ವು. ಹೋಗು ಲಿಫ್ಟ್ ತಗೊಂಬರ್ಬೇಕು.
ನೀರು ಒಳಗೆ ಹೋಗಲ್ಲ, ಕ್ಲೋಸ್ ಆಗಿರುತ್ತೆ, ಹೋಗಲ್ಲ ಒಳಗೆ.
ಹೋಗುತ್ತೆಮ್ಮ.
ಬಾ ತೊಳಿ ಬಾ ನೀನು.
ಇದನ್ನ ತೆಗ್ದ್ಬಿಟ್ಟು ಉಜ್ಜು.
ಹಾ, ನಾಳೆ ಮತ್ತೆ ಸರ್ವಿಸ್ ಮಾಡಿಸ್ಬೇಕಲ್ಲ, ಆಗ ಸರ್ವಿಸ್ ಮಾಡಿಸ್ತೀನಿ. ಎಷ್ಟು ಪೂಜೆಗೆ ಅಂತ ತೊಳಿತಾ ಇರೋದಷ್ಟೇನೆ, ನೀಟಾಗಿ ಅಲ್ಲೇ ಏನೋ ತೊಳೆಯಲ್ಲ.
ಪೂಜೆ ಚಕ್ರ ಎಲ್ಲ ತೊಳಿತೀಯ ಈಗ?
ಹಾ, ಚಕ್ರಕ್ಕೆಲ್ಲ ನೀರು ಹೊಡಿತೀನಿ.
ಹಾ,
ಹಿಂದೆಗಡೆ ಬ್ಯಾಲೆನ್ಸ್ ಇಲ್ಲ, ಹಿಂದೆಗಡೆ ಮಾತ್ರ
ಜಾಸ್ತಿ ನೀರ್ ಇದಾಕ್ಬಿಡ, ಆಮೇಲೆ ಮತ್ತೆ ನೀನೇ ತರ್ಬೇಕು.
ಅಷ್ಟೇ. ಇದಕ್ಕೆ ನೋಡಿ ಈ ತರ ನಮ್ ತರ ಯಾರು ಗಾಡಿ ತೊಳೆಯಕ್ ನೀವು ಯಾರು ನಿಮ್ಗೆ ಯಾರು ಗಾಡಿ ಗೀಡಿ ತೊಳಿಬೇಕು ಅಂತ ಅಂದ್ರೆ
ಬುಕ್ ಮಾಡ್ಕೊಳ್ಳಿ.
ಅದು ಇದ್ರ ಓನರ್ ಯಾರು ಗೊತ್ತಾ?
ನಾನಂತೂ ಅಲ್ವೇ ಅಲ್ಲ.
ನೀನೇ ನೀನೇ ಓನರ್ ಇರೋದು. ಈಗ ಗೈಸ್ ಇದು ತೊಳೆದಾಯ್ತು. ಈಗ ಶಾಂಪೂ ಹಾಕಿ ನೀಟಾಗಿ ವಾಶ್ ಮಾಡೋದು.
ಹ್ಮ್
ನಮ್ದು ಇಷ್ಟೇ ವಾಶು. ಏನ್ ಗೊತ್ತಾ ಸಮೇತ ಏನಾರ ಕಮೆಂಟ್ ಹಾಕ್ಬಿಟ್ರಿ.
ನೀನ್ ಸ್ನಾನ ಚೆನ್ನಾಗ್ ಮಾಡಲ್ಲ, ನೀನ್ ಚೆನ್ನಾಗಿ ತೊಳತಿದ್ಯಾ?
ಹಾ, ನೀ ನೀನ್ ಸಲ ಮಾಡ್ತೀಯಾ?
ನಾ ಸ್ನಾನ ಮಾಡ್ತೀನಿ, ಅದಕ್ಕೆ ಇಷ್ಟು ಬೆಳ್ಳಗಿರೋದು.
ಕ್ಯಾಮ್ರಾ ಫೇಸ್ ಇಟ್ಕೊಂಡು ಮಾತಾಡ್ಬೇಕು ಹಿಂಗೆ. ಪ್ಲೀಸ್ ಬನ್ನಿ ಇವಾಗ. ಹುಯ್ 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 ಶಾಂಪೂನ ಅಯ್ಯೋ, ಆ ಸಮಯಕ್ಕೆ ಕಮೆಂಟ್ ಹಾಕ್ಬಿಟ್ಟಿರೋ ಮೇಲೆ ನೀಟಾಗಿ ತೊಳ್ದಿಲ್ಲ ಅಂತ. ನಾಳೆ ಸರ್ವಿಸ್ ಇದೆ ಗಾಡಿದು, ಫಸ್ಟ್ ಸರ್ವಿಸ್ ಇದೆ, ಅದಕ್ಕೋಸ್ಕರನೇ ಸುಮ್ಮನೆ ಬಿಟ್ಟಿದ್ದೀವಿ.
ಇಡ್ಕೊ, ನಾನ್ ಮಾಡ್ತೀನಿ.
ಹಾ ಗೈಸ್, ಈಗ ಈ ಫೋನ್ ಬಿಟ್ಟು ಆಮೇಲೆ ಅಯ್ಯ ಹಾಂ ಅದಕ್ಕೆ ಒಂದ್ ಸ್ವಲ್ಪ ಹಾಕ್ತೀಯಾ? ಇದಕ್ಕೆ ಸ್ವಲ್ಪ ಹಾಕ್ಬಿಡು, ಇದಕ್ಕೆ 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 ಹಾಕ್ಬಿಡು, ಶಾಂಪು ಹಾಕ್ಬಿಟ್ಟು ಬಟ್ಟೆ ತಗೊಂಡು ಇದು ಮಾಡ್ಬಿಡು. ಇದೊಂಥರ ಹೊಸ ಹೊಸ ಟೆಕ್ನಿಕ್ಗಳು, ನಮ್ಗೆ ಈ ಥರ ಗೊತ್ತೇ ಇಲ್ಲ ನಮ್ಗೆ ಈ ಥರ ಟೆಕ್ನಿಕ್ಕು.
ಸ್ವಲ್ಪ ಬಟ್ಟೆ ಕೊಡು,
ಹಂಗೆಲ್ಲ ತೊಳೆದು ಅಯ್ಯೋ ಹೊಸ ಸ್ಟೈಲು ನಮಗೆ.
ಬಟ್ಟೆ ಕೊಡು ಹೇಳ್ತೀನಿ. ಮುಂದೆದು ನೀಟಾಗಿ ತೊಳಿಬೇಕು, ನೀಟಾಗಿ ತೊಳಿಬೇಕು.
ಹಾ ಅಲ್ಲ ಕಣ, ಇದಕ್ಕೆ ಇದಕ್ಕೆ ನಾನು ನೋಡಿದಾಗ ಇದಕ್ಕೆ ಶಾಂಪು ಹಾಕೋಬೇಕು.
ಯಾವ್ದಕ್ಕೋ ಒಂದು
ಅದು ಅದನ್ನ ಮೈಯೆಲ್ಲ ಅದು.
ನಾನು ನಿನ್ ಮೈಯನ್ನ.
ಅಯ್ಯೋ ಗೈಸ್, ಇಲ್ಲಿ ನೋಡಿ, ಇಲ್ಲಿ ಸೀಟ್ ಸೀಟ್ ನೋಡಿ, ಸೀಟ್ಗೂ ಹಾಕ್ಬಿಟ್ಟಿದ್ಯಲ್ಲ.
ಹ್ಮ್ ನಾನ್ ಕೂರೋ ಜಾಗ ನೀಟಾಗಿರ್ಬೇಕು.
ಅದಕ್ಕೆ ಅದಕ್ಕೆ ಮಾತ್ರ ಹಾಕೊಂಡಿದ್ಯಾ?
ಹ್ಮ್
ನೋಡಿ ಗೈಸ್, ಅವಳು ಕೂರೋ ಅವ್ಳು ಕೂರೋ ಜಾಗಕ್ಕೆ ಮತ್ತೆ ಜಾಸ್ತಿ ಶಾಂಪು ಹಾಕೊಂಡು ನಾನು ಕೂರೋ ಜಾಗ ಚೆನ್ನಾಗಿರ್ಬೇಕು ಅಂತ ನೋಡಿ ಇಲ್ಲಿ ಹೆಂಗೆ. ಈ ತರ ಯಾರಾದ್ರೂ ಗಾಡಿ ತೊಳೆಯೋದು ಇದ್ಬಿಟ್ರೆ ಸರ್ವಿಸ್ ಇವ್ರು ಬುಕ್ ಮಾಡ್ಕೊಳ್ಳಿ, ಸರ್ವಿಸ್ ಸರ್ವಿಸ್ ಸೆಂಟರ್ಗೆ ಸರ್ವಿಸ್ ಸೆಂಟರ್ಗೆ ಇವ್ರನ್ನ ಬುಕ್ ಮಾಡ್ಕೊಳ್ಳಿ.
ಯಾಕೆ ನೀನಿಲ್ವಾ?
ಏನು ಏನು ಓನರ್? ಟವಲ್ ಟವಲು
ತುಂಬಾ ದೊಡ್ಡದಾಯ್ತು.
ಟವಲ್ ಹೊಡೆದಾಯ್ತಾ?
ಹ್ಮ್ ಅಯ್ಯಯ್ಯೋ ಭಾರ ಇದೆ.
ಟವಲೇ ಭಾರ ಇದೆಯಾ? ಸರಿ ಬಾ, ನಾನು ತೊಳಿತೀನಿ ಬಾ. ಆಯ್ತು ನೋಡಿ ನೋಡಿ ಗೈಸ್, ಅವಳ ಗಾಡಿ ಅವಳು ತೊಳಿಬೇಕಂತೆ.
ನಾನ್ ತೊಳೆಯೋದು, ನಿಂದು ಗಾಡಿ ಇದೆ. ನಾನ್ ಕೈ ಹಾಕಿದ್ಮೇಲೆ ಹೆಂಗಾದ್ರೂ ತೊಳ್ಕೊ.
ಅಯ್ಯಯ್ಯೋ ಅಯ್ಯಯ್ಯೋ.
ಬಿಡುಮ, ಸಾಕು ಉಚ್ಚಿಂಬ ಈಗ ಸಾಕು ತೊಳೆದಿತ್ತು.
ಹ್ಞೂ, ನಾನು ಅಂಗಡಿಗೆ ಹೋಗೋದು ಅದನ್ನು ಸಿನಿಮೆಟಿಕಲ್ ತೆಗಿ, ನಾನು ರೀಲ್ಸಿಗೆ ಅಪ್ ನಾನು ಅಪ್ಲೋಡ್ ಮಾಡ್ತೀನಿ.
ಹಾಂ ಆಯಿತು,
ನಾನು ಪೂಜೆ ಮಾಡೋದೆಲ್ಲ ತೆಗಿಬೇಕು, ನಂದು ಗಾಡಿ ಅಲ್ಲ.
ಓಕೆ ಡನ್. ಹಾಂ ಆಯ್ತಪ್ಪ,
ಆಮೇಲೆ
ಆಮೇಲೆ ನೋಡಿ ಏನು ಮಾಡ್ತೀನಿ ಅಂತ.
ಇದು ತೆಗಿಬೇಕಾಗಿತ್ತಲ್ಲ,
ಏಯ್ ಇಲ್ಲ ಬಿಡು, ಬೇಡ, ಅದು ನೆಕ್ಸ್ಟು ಇನ್ನೊಂದ್ಸಲ ಪೂಜೆ ಮಾಡಿಸ್ಕೋದಾಗ ಏನ ಅಷ್ಟೇನಾ? ನೀಟಾಗಿ ಉಜ್ಬೇಕು ಪಾಪು.
ನೀನು ನಾಳೆ ಸರ್ವಿಸ್ ಮಾಡಿಸ್ತೀನಿ ಅಂದಲ್ಲ,
ಅಲ್ಲ ಓಲಿ ಅದಕ್ಕೆ ಅದಕ್ಕೆ ಅಲ್ಲಿಗೆ ನೀಟಾಗಿ ಉಜ್ಜು, ಅಲ್ಲಿ ಹಳ್ಳಿ ಗಂಟೆ ಆದ್ರೂ.
ನೀರು ತಗೊಬರ್ಬೇಕು ನೀನು.
ಅಯ್ಯೋ ಇದು ಏ ಹಂಗಲ್ಲ, ಕೈಲಿ ಉಜ್ಬೇಕು ಕೊಡು. ನಾನು ತೊಳಿತೀನಿ ಬಾ ಇಲ್ಲಿ ಹಂಗಾರೆ ಅಷ್ಟು ಕೊಡು, ನಾನು ಉಜ್ತೀನಿ ಕೊಡೆ.
ಇಲ್ಲೆಲ್ಲ ಉಜ್ಜಾಯ್ತಲ್ಲ, ಇನ್ನೆಲ್ಲ ಉಜ್ಲಿ ಹೇಳು.
ಹಂಗೆಲ್ಲ ನೀರಲ್ಲಿ ಉಜ್ಬೇಕು ಕೊಡು, ನೀರು ನೀರು ತೊಳಿತಾ ತೊಳಿತಾ ಕೊಡಿಲಿ. ನೋಡಿ ಗೈಸ್, ಹೇಳಿ ಮತ್ತೆ ಕೇಳಲ್ಲ, ಮತ್ತೆ ಬಿಡು, ಮತ್ತೆ ನಾನು ತೊಳಿತೀನಿ ಬಿಡು ಹಂಗಾರೆ.
ತುಂಬ ಭಾರ ಇದೆ, ಆಗಲ್ಲ.
ಹೇಳಿ ಮತ್ತೆ ಕೇಳ್ಬಿಟ್ರೆ ಗೈಸ್ ಬಿಡು. ಕೊಡಮ್ಮ,
ಕೈಯಲ್ಲಿ ಹಚ್ಚಿ
ನಾನು ಕೈಲಿ ಉಜ್ತೀನಿ ಹೋಗ್ತಾರೋ ನೀರು. ಬಿಡು ಬಿಡು, ನಾನು ತೊಳಿತೀನಿ ಬಿಡು ಅಷ್ಟೇ. ಶಾಂಪು ಐತೆ ನೋಡಿ ಗೈಸ್, ಶಾಂಪು ಐತೆ ಅಂತ ಎಷ್ಟು ಶಾಂಪು ಹಾಕಿ ತೊಳಿತೇನ್, ಎಷ್ಟು ಶಾಂಪು ಹಾಕ್ತೋ ಶಾಂಪು ಐತೆ ಅಂತ.
ಒಂದೇ ಇದು. ಇಲ್ಲೆಲ್ಲ ನೀಟಾಗಿ ನಾನೇ ಕೈಯಲ್ಲಿ ಅಲ್ಲಿ ಅದ್ರಲ್ಲಿ ಒರ್ಸಕ್ಕಾಗಲ್ಲ, ಇರುವ ನಿಮಿಷ.
ನಾನು ವಾಶ್ ಮಾಡಾಯ್ತು ಇವಾಗ.
ಫುಲ್ಲು ವಾಶ್ ಮಾಡಾಯ್ತು.
ಇಲ್ಲಿ ನೋಡಿ ಗೈಸ್, ಇಲ್ಲಿ ನಾನು ವಾಶ್ ಮಾಡ್ತಾ ಇದ್ದೆ, ವಾಶೇ ಮಾಡಿಲ್ಲ ಅಂತಾಳೆ ಇವಳು. ಅವಾಗಿಂದ ಶಾಂಪು ಮುಖ ತೊಗೊಂಡು ತೊಳಿತಾಳೆ ಅವಳು ಗಾಡಿಗೆ.
ನಂದು ಮುಖ ಇದು
ನಿನ್ ಮುಖ ಇದಲ್ಲಿ, ನಿನ್ ಮುಖ ನಾನು ಎಷ್ಟು ದಿನ ಇದು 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 ಅನ್ಕೊಂಡಿದ್ದೆ ನೋಡಿ ಕ್ಲಾಸ್ ಕ್ಲೋಸಪ್ಪಲ್ಲಿ. ನೆಕ್ಸ್ಟ್ ದಿನ ಇದು ನಿನ್ ಮುಖ ಅದು ಅನ್ಕೊಂಡಿದ್ದೆ,
ಗೊತ್ತಾಯ್ತಲ್ಲ ಯಾವ್ದು ನನ್ನ ಮುಖ.
ಗೊತ್ತಾಯ್ತು ಇವಾಗ. ಹಂಗಾರೆ ಇದಕ್ಕೆ ಮುದ್ದಾಡ್ ದಿನ ಹಂಗಾರೆ ನೀನು ಮುದ್ದಾಡಲ್ಲ ಹಂಗಾರೆ ನಾನು.
ಮುದ್ದಾಡು.
ಹಂಗಾರೆ ಸಾಕು ಹಂಗಾರೆ, ಇದು ಟವಲ್ ಸಾಕಲ್ವ ಹಂಗಾರೆ? ಹಾ ಇದು ಟವಲ್ ಸಾಕು ಹಂಗಾರೆ. ಹೇಳಿ ಅಲ್ಲೋಡಿ ಗೈಸ್, ಹೂವು ಹೂವು ಕೈತಾಳೆ. ಏ ಕರಿಬಾರ್ದು ಹೂವನ. ಸರ್ ಸರ್ ನಾನು ಲಾಗ್ ನೋಡ್ತಾರೆ ಸರ್, ನೋಡಿ ಸರ್ ನಿಮ್ಮ ಲಾಗ್ ನಿಮ್ಮ ಲಾಗ್ ನೋಡಿ ಹೂವು ಕೈತಾಳೆ. ಹೂವು ಕಳ್ಳಿ ಹೂವು ಕಳ್ಳಿ ಸರ್ಗೆ ಹೇಳ್ತೀನಿ ತಾಳು ಹೂವು ಕೈತಾಳೆ ಅಂತ. ಹಾಕ್ಬೇಡ. ನೋಡಿ ಗೈಸ್, ಅಲ್ಲಿ ಅದ್ರ ಗಾಡಿ ಮೇಲೆ ಹಾಕ್ಬೇಡ, ಹೆಂಗೆ ಕುತ್ಕೊಬಿಡುತ್ತೆ ಮೇಲೆ ಇದು ನೀರು. ಹೂವು ಯಾರು ಗಾಡಿ ತೊಳ್ದಿಲ್ಲ ಅನ್ಕೋತೀನಿ, ಬಟ್ ನಾವು ಇಷ್ಟೇ ಗೈಸ್ ತೊಳೆಯೋದು, ನಮ್ಗೆ ಇಷ್ಟೇ ಬರೋದು, ನಾವು ಇಷ್ಟೇ ತೊಳೆಯೋದು ಅಲ್ವಾ ಮೇಡಮ್? ಮುಂದಿನ ವರ್ಷಕ್ಕೆ ಕಾರೆಲ್ಲ ಬರಲಿ, ಜೂಮ್ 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 ಅಂತ ಮಾಡೋಣ.
ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಪಕ್ಕ ಕಾರ್ ಇದ್ದೇ ಇರುತ್ತೆ.
ಏನು ಪಕ್ಕ ಗೈಸ್, ಪಕ್ಕ ನಮ್ಮ ಅನ್ಕೊಂಡ್ರೆ ಪಕ್ಕ ಕಾರ್ ಇದ್ದೇ ಇರುತ್ತೆ ಅನ್ಕೊಂಡಿದೀವಿ. ನೋಡೋಣ, ನಿಮ್ಮ ಆಶೀರ್ವಾದ ದೇವ್ರ ಸಪೋರ್ಟು, ನೋಡೋಣ ಹೇಗಿರುತ್ತೆ ಅಂತ. ಸೊ ನಿಮ್ಮ ಸಪೋರ್ಟು ದೇವ್ರ ಆಶೀರ್ವಾದ ಏನೋ ಹೇಳ್ಬಿಡ್ತಾ ಇದೀನಿ.
<laughs>
ತಿಂಡಿ ಮಾಡಿ ತಿಂಡಿ ಜಾಸ್ತಿ ಇಲ್ಲ.
ಅಲ್ಲ, ದೇವರ ಆಶೀರ್ವಾದ, ನಿಮ್ ಸಪೋರ್ಟು.
ಹಾಂ ಎರಡಿರ್ಲಿ.
ಫಸ್ಟ್ ದೇವ್ರು.
ಏನ್ರಿ ಈ ಥರ ಕಲ್ತ್ಬಿಟ್ಟಿದ್ದೀರಾ?
ಹಾ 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 ಹಾ.
ಹೀಗೆ ಆಗಲ್ಲ ಅಂತ ಅವಳು ಹೆಲ್ಪ್ ಮಾಡ್ತಾಳೆ ನನಗೆ. ಇದು ಅಲ್ಲಿ ಅಲ್ಲಿ ಸ್ಟೆಪ್ ಇದೆಯಲ್ಲ, ಹಿಂಸೆ ಆಗ್ಬಿಡುತ್ತೆ ಎತ್ಕೊಂಬರಕ್ಕೆ.
ಏ ಬಿಡು,
ಈಗ ನೀಟಾಗಿ ನೀರು ಹೊಳಿಬೇಕು ಹೆಂಗೆ ಅಂತ ಹೇಳ್ಕೊಡ್ತೀನಿ ಒಂದ್ಸಲಿ.
ನಾನು ತೊಳಿ
ಹಂಗೆ ಅಲ್ಲಿ ಡಿಕ್ಕಿಗೆಲ್ಲ ಹೋಗುತ್ತೆ ಹಂಗಲ್ಲ.
ಹಿಂಗೆ ತೊಳೆಯೋದು.
ಪಕ್ಕ ಡಿಕ್ಕಿಯಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಹೋಗುತ್ತೆ. ನಿಜವಾಗ್ಲೂ ಹಂಗೆ ಮಾಡ್ತೀಯ ಪಾಪಮ್ಮ ನೀನು, ನಿಜವಾಗ್ಲೂ ಡಿಕ್ಕಿ. ಗಾಡಿ ತೊಳ್ಕೊಂಡ್ಬಿಟ್ಟು ಅಲ್ಲಿ ಯಾರೋ ಒಂದು ಆಂಟಿ ನಗಾಡ್ತವ್ರೆ, ಇವ್ರು ಹೆಂಗೆ ಗಾಡಿ ತೊಳಿತವ್ರೆ ಅಂತ. ನಿಜವಾಗ್ಲೂ ನಗಾಡ್ತವ್ರೆ ಯಾರೋ ಆಂಟಿ ಅಲ್ಲಿ ಕುತ್ಕೊಂಡು.
ಯಾರು?
ಯಾರೋ ಇದೆಲ್ಲ ಉಜ್ಜೆ ಇಲ್ವಲ್ಲ ಪಪ್ಪು ಯಪ್ಪ.
ಏ ಅದೆಲ್ಲ ಯಾರು ಉಜ್ತಾರೆ?
ಹಾ, ಅದೆಲ್ಲ ಯಾರು ಉಜ್ತಾರೆ? ಇನ್ನು ಯಾರು ಉಜ್ತಾರೆ? ತಾಳು ಇಲ್ಲಿ ಉಜ್ಬೇಕು ನೋಡಿ ಗೈಸ್, ಇದೆಲ್ಲ ಪ್ಲಾಟ್ಫಾರ್ಮ್ ಉಜ್ಜೆ ಇಲ್ಲ. ಅಲ್ಲಿ ನೋಡಿ ಗೈಸ್, ಕೊಡು ಅಂದ್ರೆ ಕೊಡ್ತಿಲ್ಲ, ನೀಟಾಗಿ ಹೊಡಿತಿಲ್ಲ, ನೀಟಾಗಿ ಹೊಡಿಬೇಕು, ಕೊಡೋ ಅದಕ್ಕೆ ಜೋರ ಪಟ್ಟ ಹೊಡಿಬೇಕು. ಮುಂದೆ ಹಿಂದೆ ಸಾಕು, ಮುಂದೆ ಹೊಡಿ, ಮುಂದೆ ಹೊಡಿ ಸಾಕು, ಹಿಂದೆ ಸಾಕು.
ಪಟ್ ಅಂತ ಹೊಡಿಬೇಕಾ? ಪಟ್ ಅಂತ ಹೊಡಿತೀನಿ.
ಹ್ಮ್ ಆಮ್ಯಾಗ ಒಡ್ಗಡ್ದಂಗೆ ಹೊಡ್ದಿ ಆಮೇಲೆ.
ಓಕೆನಾ?
ಹಾ, ನೀಟಾಗಿ ಕೈಲಿ ಉಜ್ಜು ಒಂದ್ಸಲಿ.
ಏ
ದನಕ ದನಕ ಹಾಕ್ಸ್ಬಿಟ್ಟಿಯ? ನನ್ ಹಾಕು, ನನ್ಗೆ ಹಾಕಿಲ್ಲಿ.
ನನ್ನ ಮುಖ ನೀಟಾಗಿ ತೊಳಿ.
ಹ್ಞೂ, ನಿಮ್ಮ ಮುಖ ಅಲ್ವಾ? ಗಸಿದ ಮುಖ ಅಂತೆ. ಹಾಕು ಹಾಕು. ಅವಳಿಗೆ ರಿಯಲ್ ಒಳಗೆಲ್ಲ ಅಂತ ಕೊಡ್ತೀನಿ.
ಏ ಸಾಕು, ಕೈ ಮುಟ್ಬೇಡ.
ಸಾಕ.
ಬರೆ ಬರೆ ಬರ.
ಓ ಈಗ ಈಟ ತೊಳಿ ಅಷ್ಟೇನೀಗ.
ಬ್ಲ್ಯಾಕ್ ಹೆಂಗ್ ಕಾಣಿಸ್ತಿದೆ, ಪಕ್ಕದಲ್ಲಿ ತಾರ್ ನಿಂತಿದ್ರೆ ಇನ್ ಹೆಂಗ್ ಕಾಣ್ತಿತ್ತು.
ಟೈಮ್ ಬರುತ್ತೆ ಅಮ್ಮ, ಅದಕ್ಕೂ ನಿಲ್ಸ ನಿಲ್ಲಿಸ್ತೀನಿ ಗೈಸ್. ಸ್ವಲ್ಪ ತಾರಂದ್ರೆ ಸಖತ್ ಇಷ್ಟ, ನಿಲ್ಸೋಣ, ಟೈಮ್ ಬರುತ್ತೆ.
ನೆಕ್ಸ್ಟ್ ತಾರ್ ಆದ್ಮೇಲೆ ಜಿ ಟಿ.
ಹಾಂ, ಜಿ ಟಿ ನೀರಾಗುತ್ತೆ ಅಂತ ಹೇಳ್ತಾ ಇದೀನಿ, ತಂದ್ಬಿಟ್ಟು ಒಳಗೆ ಆಗ್ತಾಳೆ, ಡಿಕ್ಕಿ ಎತ್ತು ಬಿಡ್ತೀನಿ, ನೀರು ಉಯ್ಬಿಡುತ್ತೆ ಬಡ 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 ಅಂತ.
ಹ್ಮ್ ಆಗುತ್ತೆ. ಸಾಕಾ?
ಚೇತ್ ಹೊಳ್ದಾಯ್ತಂತೆ, ಇನ್ನೇನಿಲ್ಲ. ಈ ಕಡೆ ನೀರು ಹಾಕಿಲ್ಲ, ಚಿಕ್ಕ ವೀಲಿಗೆ ನೀರು ಹಾಕವ್ರೆ. ಹರ್ಷ ಆ ಕಡೆ ಇಲ್ಲ, ನಾವು ಗಾಡಿ ತೊಳೆದ್ನಿ ಎಲ್ಲ ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡಪ್ಪ ಅನ್ಕೊತಾರೆ. ಈಗ ಚಕ್ರಿಕಲ್ಲಿ ನೀರು ಹಾಕಾಗಿದೆ ಆಲ್ರೆಡಿ ಗೈಸ್. ಗಾಡಿ ತೊಳ್ದಾಯ್ತು ನೀಟಾಗಿ. ಈಗ ಈಗ ಒಂದು ಬಟ್ಟೆ ತಗೊಂಡ್ ಒರೆಸ್ಬೇಕು ಇವಾಗ ನಾವು, ಒಂದು ಬಟ್ಟೆ ತಗೊಂಡ್ ಒರೆಸ್ಬೇಕು.
ಹಾ, ಏ ಹಂಗೆ ಡ್ರೈ ಆಗುತ್ತೆ ಬಿಡು.
ಆ ಬರೇ ಬರೇ ಒಂದ್ಬಿಡು, ನಾಳೆ ಹೆಂಗೆ ಸರ್ವಿಸ್ ಮಾಡಿಸ್ಬೇಕಲ್ಲ. ಕೈತೆ ಟ್ರೈ ಮಾಡ್ತೀವಿ ಅಲ್ಲಿ ಎಸೆಯೋಕೆ, ಅಲ್ಲಿ ಹೋದ್ರೆ ಅಲ್ಲಿ ಹೋಗ್ಲಿಲ್ಲ ಅಂತಂದ್ರೆ ಅಯ್ಯೋ ಆಗಲ್ಲ ಗೈಸ್, ಅದು ಅದು ಹೋಗ್ಲಿಲ್ಲ, ಅದು ಎಲ್ಲೇ ಹೊಳ್ಕೊಂಬಿಡ್ತು. ಕೈ ನೋವು ಸುಮ್ಮನೆ. ತೊಳೆದಿದ್ದೀವಿ, ಚೆನ್ನಾಗಿ ತೊಳೆದಿದ್ದೀವಿ, ಖುಷಿ ಆಗ್ತಿದೆ. ಇದಕ್ಕೀಗ ಹೂವು ಹಾಕ್ಸ್ಕೊಬರ್ಬೇಕು ಗೈಸ್. ಇದಕ್ಕೆ ಹೂವು ಹಾಕ್ಸ್ತೀನಿ ಇಲ್ಲಿಗೆ. ಇಲ್ಲಿಗೆ ಒಂದು ಸಿಂಪಲಾಗಿ ಒಂದು ಹೂವು ಹಾಕ್ಸಿ, ಇಲ್ಲಿಗೆ ಹೂವು ಹಾಕ್ಸ್ಲಾ, ಇಲ್ಲಿಗೆ ಹೂವು ಹಾಕ್ಸ್ಲಾ, ಇಲ್ಲ ಬೊಕ್ಕೆ ಹಾಕ್ಸ್ಲಾ, ಏನು ಹಾಕ್ಸ್ಲಾ ಗೊತ್ತಾಗ್ತಿಲ್ಲ. ನೋಡಿ ಇಲ್ಲಿ ಕಿ ಎಸೆಕಲ್ಲಿ ನಿಂತವಳೆ.
ಏನ
ಹೂವು ಹಾಕ್ಸ್ಲಾ ಬೊಕ್ಕೆ ಹಾಕ್ಸ್ಲಾ, ಹೂವು ಹಾಕಿಸ್ಲಾ ಬೊಕ್ಕೆ ಹಾಕಿಸ್ಲಾ?
ಬೊಕ್ಕೆ?
ಹಾಂ, ಸಣ್ಣ ಒಂದು ಪುಟ್ಟ ಬಟ್ಟೆ ಬೊಕ್ಕೆ ಮಾಡಿಸ್ಲಾ, ಬರೀ ಜಸ್ಟ್ ಒಂದು ಸಿಂಪಲ್ ಹೂವು ಹಾಕ್ಲಾ?
ಬೊಕ್ಕೆ ಅಂದ್ರೆ
ಅದ ನಿಂಗೆ ಅದು ಕೊಟ್ಟಲ್ಲ ಅವತ್ತು, ಅದು ಅದ ಅತ್ತ ಸಣ್ಣ ಹಾಕ್ಸ್ಲಾ, ಇಲ್ಲ ಅಂದ್ರೆ ಸಣ್ಣದು ಹಾಕ್ಸ್ಲಾ?
ಹಂಗೆ ಹಾಕ್ಸು.
ಹಾಂ ಸರಿ ಸಿ.
ನನಗೆ ಹೆಂಗ
ಹುಡುಗ ಫುಲ್ ರಶ್ ಅಲ್ಲಿ, ಸಕ್ಕ ರಶ್ ಐತಿ ಇಲ್ಲ, ಹೆಂಗ್ ತಗೊಂಡ್ ಹೋಗೋ ಗೊತ್ತಾಯ್ತಿಲ್ಲ. ಒಟ್ನಲ್ಲಿ ಫುಲ್ ರಶ್ ಐತೆ. ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತ. ಅಯ್ಯೋ ಸಕ್ಕತ್ ಫುಲ್ ರಶ್ ಆಗ್ಬಿಡ್ತು. ಎಷ್ಟು ರಶ್ ನೋಡಿ, ಇಲ್ಲೆಲ್ಲ ಮಾರ್ಕೆಟ್ ಎಲ್ಲ ಫುಲ್ ರಶ್. ನೋಡೋಣ ಟೈಟಲ್ಲಿ ಇವತ್ತಿನ ರಶ್ ಅಲ್ಲಿ ಹೆಂಗ್ ತಗೊಂಡ್ ನೋಡೋ ಗೊತ್ತಾಯ್ತಿಲ್ಲ. ನಿನ್ನೆನೆ ಬರ್ಬೇಕಾಯ್ತು, ನಿನ್ನೆ ಬೇರೆ ಮಿಸ್ ಆಯ್ತು. ನೋಡೋಣ ಬನ್ನಿ. ಇವತ್ತು ಇಷ್ಟು ರೋಡ್ ರೋಡ್ ಹಿಂಗ್ ಇಷ್ಟು ಪಾರ್ಕಿಂಗ್ ಐತಪ್ಪ, ಎಲ್ಲಿ ತಗೊಳಕ್ ಗೊತ್ತಾಯ್ತಿಲ್ಲ ಏನ್ ತಗೊಳ್ಳೋಣ ಅಂತ. ಅಲ್ಲೇ ಪಾರ್ಕ್ ಮಾಡಿದೀನಿ, ಅದು ಬೇರೆ ಭಯಪ್ಪ. ರೋಡ್ ರೋಡ್ ಹಿಂಗ್ ಪಾರ್ಕ್ ಆಗೈತೆ. ನೋಡೋಣ ಗೈಸ್ ಇವಾಗ ಇಷ್ಟೆಲ್ಲ ತಗೊಂಡಾಯ್ತು, ಇನ್ನು ನೆಕ್ಸ್ಟ್ ಏನು ತಗೊಳ್ಳೋದು ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ಸ್ಟಾರ್ಟಿಂಗ್ ಬೈ ನೋಡೋಣ ಏನಾಗುತ್ತೆ. ನೋಡಿ ಗೈಸ್, ನಮ್ಮದು ನಮ್ಮ ಡೈರಿ ಬುಕ್, ಡೈರಿ ಇದು ಏನಪ್ಪ ನಮ್ಮ ಸಿಸ್ಟಮ್ಮು ಒಂದು ಎಲ್ಲ ನಂದು ಆಯುಧ ಪೂಜೆಗಳಿದೆ ಅಲ್ವಾ, ಸೊ ಅದಕ್ಕೆ ಇದೆಲ್ಲನೂ ಪೂಜೆ ಮಾಡ್ತಾರೆ, ರೆಡಿ ಮಾಡ್ತಾರೆ ನೋಡಿ. ಈಗ ನನ್ನ ಪವನ್ ತಂದ್ರೆ ಇಷ್ಟೇ ಕಣೆ, ಹೂವು ಬೂದ್ ಕುಂಬಳಕಾಯಿ, ಅದು ಇದು ಜಾತ್ಪತ್ರೆ, ಅದು ಅಷ್ಟೊಂದು. ಇಲ್ಲಿ ನೋಡಿ ಗೈಸ್, ಇಲ್ಲಿ ಇಲ್ಲಿ ಬನ್ನಿ. ಇವಾಗ ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡೋಣ. ಇವಾಗ ಗಾಡಿ ರೆಡಿ ಮಾಡ್ಸೋಣ. ಇವಾಗ ಎಲ್ಲ ಆಯಿತು, ಇನ್ನೇನು ರೋಸ್ ಅಷ್ಟೇ, ಗಾಡಿ ರೆಡಿ ಮಾಡ್ಸೋಣ ಬನ್ನಿ ಗೈಸ್. ಇವಾಗ ಈಗ ನೆಮ್ಮದಿಯಾಗಿ ಇಲ್ಲಿಗೆ ಏನಾರು ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ಬಿಟ್ಟು ಕರ್ಕೊಂಡು ಹೋದ್ರೆ ಅಲ್ಲಿ ಫುಲ್ಲು ರಶ್ ಹೋಗತ್ತಾಗಿ. ಅದಕ್ಕೇನೆ ನಾನೇ ಅದಕ್ಕೆ ಪ್ಲ್ಯಾನ್ ಮಾಡ್ತೀನಿ ತಳಿ, ಗಗನ್ ಬರ್ತಾವನೆ ಏನಾರು ಪ್ಲ್ಯಾನ್ ಕೊಡ್ದನಿಗೆ ವೆಯ್ಟ್ ಮಾಡ್ತಾ ಇದೀನಿ ತಾಳಿ, ಬಂದ ತೋರಿಸ್ತೀನಿ ನಿಮಗೆ. ಫುಲ್ ರಶಲ್ಲಿ ಹೋಗಿದ್ದೀವಿ, ಜಸ್ಟ್ ಒಂದು ಸಿಂಪಲ್ ರೋಸ್ ಹಾಕ್ಸೋಕ್ಕೆ. ಅದಕ್ಕೆ ಬರ್ಲಿ ವೆಯ್ಟ್ ಮಾಡೋಣ ತಾಳಿ. ಇಲ್ಲಿ ಹೆಂಗೆ ಹೆಂಗೆ ಬರ್ತಾವನೆ, ಗಾಡಿ ಪೂಜೆ ಮಾಡಿಲ್ಲ, ಏನೂ ಮಾಡಿಲ್ಲ.
ಮಾಡಿಲ್ಲ.
ನನಗೆ ಅವನಿಗೊಂದು ಪ್ಯಾಂಟ್ ತಗೋಬೇಕಾಗಿತ್ತಂತೆ, ಬನ್ನಿ ಪ್ಯಾಂಟ್ ತಗೊಂಡು ನೋಡೋಣ. ಈಗ ಯಾವ ಯಾವ್ದು ಯಾವ್ದು ನೋಡಿದ್ದೆ?
ಬ್ಯಾಗಿ.
ಬ್ಯಾಗಿ ನೋಡಿ ಗೈಸ್, ಫುಲ್ ಮ್ಯಾಗಿ, ಮ್ಯಾಗಿನ ಬ್ಯಾಗಿನ
ಬ್ಯಾಗಿ.
ಈ ಥರ ಹಾಕ್ಬೇಕು ಗಗನ್ ನೀನು.
ಆ ಥರ ಹಾಕೋಣ ಮದುವೆಗೆ.
ಹ್ಞೂ ಮದುವೆಗೆ ಅಂದ್ರೆ ಬಟ್ನಲ್ಲಿ ಹಂಗಾರೆ ಗಾಯ್ಸ್ ನಿಮ್ಗೆ ಹೊಸ ಹೊಸ ವಿಷಯ, ಮದುವೆ ಹತ್ರ ಬಂತು ಗಗನ್ದು.
ಹ್ಞೂ, ನಾಳೆನೆ ಬಂದ್ಬಿಡಿ ಆಕಾಶ್.
ಹಾಯ್ ವೈಟ್ ಗಲೀಜು ಮಾಡೋ ಮತ್ತೆ ವೈಟ್ ತಗತ್ತೆ ನೋಡಿ ಇಲ್ಲಿ.
ಫಸ್ಟ್ ನಾವೆಲ್ಲ.
ಓ ಬ್ಯಾಗಿ ಚೆನ್ನಾಗಿ ಕಣೆ ಇದು, ಸೂಪರ್ ಆಗಿದೆ.
ಹ್ಞೂ, ಅದಕ್ಕೆ
ಸೆಲೆಕ್ಷನ್ ಮಾಡೋನೆ ನೋಡಿದಂತೆ ಮುಂಚೆ ಆಲ್ರೆಡಿ ವೈಟ್ ಗಲೀಜು ಮಾಡ್ಕೊಳ್ದೆ ಹಿಂಗೆ ತಗೊಬಿಟ್ಟು ಇದನ್ನ ನೋಡೋಣ ಎಷ್ಟು ದಿನ ಆಗತ್ತಾನೆ ಅಂತ. ಅಲ್ಲಿ ಇದೆಲ್ಲ ತಗೊಂಡಾಯ್ತು. ಈಗ ಗಾಡಿ ಇದೊಂದು ಏನು ಮಾಡ್ದ ಗಗನ್?
ಹೋಗೋಣ ಮತ್ತೆ ಮತ್ತೆ ನಿಲ್ಲಿಸ್ತೀನಿ. ನನಗೂ ಪೂಜೆ ಮಾಡ್ತೀನಿ ನನ್ನ ಗಾಡಿಗೆ.
ಹ್ಞೂ ಆಯ್ತು ನೋಡೋಣ ಗೈಸ್. ಈಗ ಇದಕ್ಕೆ ಹೂವು ತಗೊಳ್ಳೋ ಪ್ಲಾನ್ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತ. Let's go guys. ನನಗೆ ಸ್ನಾನ ಮಾಡ್ಕೊ ಬಂದೆ. ಪೂಜೆ ರೆಡಿ ಆಯ್ತಾ? ಬಸ್ ಅಲ್ಲಾಡಿಸ್ಲಾ?
ಹ್ಞೂ ಸುಮ್ಮನೆ ಇರಲಿ, ನನ್ನ ಕಷ್ಟಪಟ್ಟು
ಸರಿ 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 ಆಯ್ತು, ಇಷ್ಟಪಟ್ಟು ಹಾಕು, ಚೆನ್ನಾಗಿ ಬರುತ್ತೆ. ಮತ್ತೆ ಮೊನ್ನೆ ತಗೊಂಡಿದ್ಲು ಅಲ್ಲ, ಮತ್ತೆ ಸ್ಟಿಚ್ ಹಾಕ್ಸಕ್ಕೆ ಬೇರೆ ನನ್ನ ಕಲ್ಸೋದು. ಇಷ್ಟು ಕೆಲಸ ಕೊಡ್ತಾಳೆ ಅಂತಂದ್ರೆ ಒಬ್ಬ ಏನು ಮಾಡೋಕ್ಕಾಗಲ್ಲ, ಅವಳು ಹಾಕಾಗಲ್ಲ. ಅದಕ್ಕೆ ನಾನೇ ಹೋಗಿ ಅವಳದೊಂದು ಬಟ್ಟೆ ಸ್ಟಿಚ್ ಇತ್ತು, ಸೊ ಬಟ್ಟೆ ಸ್ಟಿಚ್ ಮುಗಿಸ್ಕೊಂಡ್ ಬಂದಿದ್ದೀನಿ. ಈಗ ಕೊಡೋಣ ಅವಳಿಗೆ. ಮತ್ತೆ ಸ್ವೀಟ್ ತರಬೇಕಾಯ್ತು, ಸ್ವೀಟ್ ತಂದಿತ್ತಿಲ್ಲ. ಸೊ ಅದನ್ನು ಈಗ ಈಗ ಪೂಜೆ ಮಾಡಬೇಕು. ಬನ್ನಿ ಪೂಜೆ ಮಾಡೋಣ. ನಂದು ಔಟ್ಫಿಟ್ ನೋಡಿ ತೋರಿಸಿ ಮಾಡ್ತೀನಿ. ನನ್ನ ಔಟ್ಫಿಟ್ ಫಾರ್ಮಲ್ಸ್ ಹಾಕಿದ್ದೀನಿ ಇವತ್ತು. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಮದುವೆಗೆ ಹಾಕಿದ್ದೆ, ಅದು ಬಿಟ್ಟರೆ ಇವಾಗಲೇ ಹಾಕಿರೋದು. ಬನ್ನಿ.
ಈಗಷ್ಟೇ ಬಂದೆ ನಾನು, ಬಂದಿರ್ತೀಯಾ
ಏನೇನು
ಬಂದಿರ್ಬೋದಾ ಅಂತ ಹಿಂಗೆ ಮಾಡಿ.
ಅಲ್ಲ, six sense mind set love set ಕಣೆ. ಗಾಯ್ಸ್ ಇಲ್ಲಿ ನೋಡಿ ಗಾಯ್ಸ್, ಇವಾಗ ಹೆಂಗ್ ಔಟ್ಫಿಟ್ ನಮ್ದು. ಆ ಹ್ಯಾಂಡ್ಶೇಕ್ ಹ್ಯಾಂಡ್ಶೇಕ್ ಚೆನ್ನಾಗಿದೆ, ಕಮೆಂಟ್ ಮಾಡಿ ಗಾಯ್ಸ್. ಬನ್ನಿ ಈಗ ಪೂಜೆ ಟೈಮ್ ಆಗಿದೆ. ಈಗ ನಮ್ಮ ಟೀಮ್ ಎಲ್ಲರೂ ಹೊರಡ್ಬೇಕು ಅವ್ರವ್ರ ಹಬ್ಬಕ್ಕೆ. ಸೊ ಬನ್ನಿ ಪೂಜೆ ಮಾಡೋಣ ಬೇಗ. ನೋಡಿ ಎಲ್ಲ ಫುಲ್ ಮೆಸ್ಸಿ, ಇದೆಲ್ಲ ಹಿಂಗೆ ಇರಲಿ, ಬನ್ನಿ ಹೊರಡೋಣ. ಇಲ್ಲಿ ರೆಡಿ ಆಗ್ತಿದ್ರು ಕೈನ್ಸು. ಮುಂಚೆ ಈ ಥರ ಮಾಡಬೇಕಾದ್ರೆ ನಾನು ಇದು ಬೆಂಗಳೂರಲ್ಲಿದ್ದಾಗ ಈ ಥರ ಏನಾರು ಬಂದಿದ್ರೆ ಕಾಯ್ತಾ ಇರುವೆ ಫಸ್ಟು ಎತ್ಕೊಂಡು ಓಡೋಗೋಕ್ಕೆ ಮತ್ತು ಎತ್ಕೊಳ್ಳೋಕ್ಕೆ. ಅದ್ರೊಳಗೆ ಈಗ ಚಿಲ್ಲರೆ ಆಗ್ತಿದೀವಿ ಈಗ.
ಆಯ್ತು ಆಯ್ತು.
ಲೈಟ್ ಹಾಕು.
ಇವ್ರ ಪೂಜೆ ಮಾಡೋದು ಫಸ್ಟ್ ನಾನು ಪೂಜೆ ಮಾಡ್ತೀನಿ ಬಾ. ಪ್ರೆಸ್ ಮಾಡ್ದಂಗೆ ಮೂವ್ ಮಾಡ್ತೀನಿ. ಓಕೆ ಮಾಡ್ದಾ?
ಹೋಗಿದೆ.
ಅದು ಹೋಗಕ್ಕೆ ಅಂದರೆ ಗೈಸ್ ಹೋಗುತ್ತೆ.
ಇದು ಕೋವಲ್ಲ.
ಹ್ಮ್.
ಹಾಂ, ಸ್ವೀಟ್ ತಿನ್ನು.
ಬಾ ಸ್ವೀಟ್.
ಬಾ ಶೆಕೆ.
ಸೀರಿಯಸ್ ಹಾಕೋಬಿಟ್ಟು ಸೀರಿಯಸ್ ಆಗಿ ನೋಡಿ ಇಲ್ಲಿ ಹೋಯ್ತಾನೆ ಇಲ್ಲ ಇದು. ಅವಾಗ ನಾವು ಟ್ರೈ ಮಾಡ್ತಿದೀವಿ, ತಾಳಿ ನೋಡೋಣ. ಹ್ಯಾಪಿ ದಸರಾ. ಲೈಟಲ್ಲಿ ಇವತ್ತಿನ ರಶಲ್ಲಿ ಹೆಂಗ್ ತಗೊಂಡ್ ಗೊತ್ತಾಯ್ತಿಲ್ಲ, ನಿನ್ನೆ ಬರ್ಬೇಕಾಯ್ತು.